Hello friends, welcome to Geetha ಸಂಸಾರ ಸಂತೆ. ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರು, ಮೇಡಮ್ ತುಂಬಾ ತಲೆನೋವ್ತಾ ಇರುತ್ತೆ, ಯಾವಾಗಲೂ ತಲೆನೋವು ಬರ್ತಾ ಇರುತ್ತೆ, ಅದಕ್ಕೆ ನೀವು ಯಾವ್ದಾದ್ರು ಮನೆ ಮದ್ದು ಹೇಳಿ. ಅರೆ ತಲೆನೋವು ಬರುತ್ತೆ, ಒಂದು ಸೈಡ್ ಬಂದರೆ ಇನ್ನೂ ಒಂದು ಸೈಡ್ ತಲೆನೋವು ಬರ್ತಾ ಇರುತ್ತೆ, ಅದ್ರ ಜೊತೆಗೆ ಮೈಗ್ರೇನ್ ಪ್ರಾಬ್ಲಮ್ ತುಂಬಾ ಆಗ್ತಾ ಇದೆ, ಅದಕ್ಕೆ ಸೂಪರ್ ಆದಂಥ ಮನೆ ಮದ್ದು ಹೇಳಿ ಅಂತ ಕೇಳ್ತಾ ಇದ್ರು.
ಈ ಹೋಮ್
ರೆಮಿಡಿ ನಿಮ್ಮ ತಲೆನೋವನ್ನು ಕಡಿಮೆ ಮಾಡೇ ಮಾಡುತ್ತೆ, ಜೊತೆಗೆ ಮೈಗ್ರೇನ್ ಅಂತೂ ಕಂಪ್ಲೀಟಾಗಿ ಕ್ಯೂರ್ ಮಾಡುತ್ತೆ. ಅದಲ್ಲದೆ ಇದು ನಮ್ಮ ಮೂಳೆಗಳನ್ನು ಗಟ್ಟಿ ಮಾಡುತ್ತೆ. ನಮ್ಮ ಕೀಲುಗಳಲ್ಲಿ ನೋವು ಬರ್ತಾ ಇದ್ರೆ, ನಮಗೆ ಮೂಳೆಗಳಲ್ಲಿ ನೋವು ಬರ್ತಾ ಇದ್ರೆ ಅದನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ಮನೆ ಮದ್ದಿಗಿದೆ. ಜೊತೆಗೆ ಈ ಮನೆಮದ್ದು ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಇದು ಸೂಪರ್ ಆಗಿ ಮೈಂಡನ್ನು ಫ್ರೆಶ್ ಆಗಿರುವ ಹಾಗೆ ಮಾಡುತ್ತೆ, ಬುದ್ಧಿಶಕ್ತಿಯನ್ನು ಹೆಚ್ಚಿಸುತ್ತೆ, ಮೆಮೊರಿ ಪವರನ್ನು ಹೆಚ್ಚಿಗೆ ಮಾಡುತ್ತೆ. ಯಾರಿಗೆ ತುಂಬ ನಿದ್ರಾಹೀನತೆ ಇದೆ, ನಿದ್ದೆನೇ ಬರೋದಿಲ್ಲ ಅನ್ನೋರಿಗಂತೂ ರಾಮಬಾಣವಾಗಿ ಇದು ಕೆಲಸ ಮಾಡುತ್ತೆ. ಯಾರಿಗೆ ತುಂಬ ಸುಸ್ತಾಗ್ತಾ ಇರುತ್ತೆ, ವೀಕ್ನೆಸ್ ಆಗ್ತಾ ಇರುತ್ತೆ ಅಂಥವರಿಗೆ ಎನರ್ಜಿಯನ್ನು ತುಂಬುತ್ತೆ. ಇದು ಹಳೆಯ ಕಾಲದ ಹೋಮ್ ರೆಮಿಡಿನೇ ಅಂತಲೇ ಹೇಳ್ಬೋದು. ಹಿಂದೆಲ್ಲ ತಲೆನೋವು ಬರ್ತಾ ಇದ್ರೆ, ಅರೆ ತಲೆನೋವು ಬರ್ತಾ ಇದ್ರೆ ಈ ರೀತಿ ಮನೆಮದ್ದನ್ನು ಮಾಡ್ಕೊತಿದ್ರು. ಈ ತಲೆನೋವಂತೂ, ಅದರಲ್ಲೂ ಅರೆ ತಲೆನೋವು ಬಂದ್ರಂತೂ ಇಡೀ ದಿವಸ ಹೋಗೋದಿಲ್ಲ, ತುಂಬಾ ಹಿಂಸೆ ಕೊಡ್ತಾ ಇರುತ್ತೆ. ಇವಾಗ ನಾವಿಲ್ಲಿ ಒಂದು ಕೊಬ್ಬರಿ ಗಿಟಕನ್ನು ತೊಗೊಂಡಿದ್ದೀವಿ ನೋಡಿ. ಅದ್ರ ಜೊತೆಗೆ ಗಸಗಸೆ ಮತ್ತು ಬಾದಾಮಿನೂ ತೊಗೊಂಡಿದ್ದೀವಿ. ಗಸಗಸೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಚಿಕ್ಕವರಿಂದ ದೊಡ್ಡವರವರೆಗೂ ಇದು ತುಂಬ ಎನರ್ಜಿಯನ್ನು ಕೊಡುತ್ತೆ. ಮೂಳೆಗಳನ್ನು ಸ್ಟ್ರಾಂಗ್ ಮಾಡುವುದರ ಜೊತೆಗೆ ನಮ್ಮಲ್ಲಿ ಉಂಟಾದಂಥ ಸ್ಟ್ರೆಸ್ಸನ್ನು ಮೇಂಟೈನ್ ಮಾಡುವಂಥ ಗುಣ ಇದೆ. ಈ ಗಸಗಸೆಯನ್ನು ನಾವು ತಿನ್ನೋದ್ರಿಂದ ಯಾರಿಗೆ ನಿದ್ರೆ ಬರೋದಿಲ್ಲ ಅವರಿಗೆ ತುಂಬ ಚೆನ್ನಾಗಿ ನಿದ್ರೆ ಬರುತ್ತೆ. ಯಾವಾಗ ನಿದ್ರೆ ಚೆನ್ನಾಗಾಗುತ್ತೋ ನಮ್ಮಲ್ಲಿ ಒಂದು ಸ್ಟ್ರೆಸ್ ಆಗಲಿ ಇಲ್ಲ ನಮ್ಮಲ್ಲಿ ಯಾವುದೇ ರೀತಿ ಆತಂಕಗಳಿದ್ರೂ ಕಡಿಮೆ ಆಗುತ್ತೆ. ಇವಾಗ ನಾವು ಗಸಗಸೆಯನ್ನು ತೊಗೊಂಡಿದ್ದೀವಿ ನೋಡಿ. ಇದು ನಿಮಗೆ ಎಲ್ಲ ರೀತಿಯ ಗ್ರಾಸರಿ ಶಾಪಲ್ಲೂ ನಿಮಗೆ ಸಿಗುತ್ತೆ. ಗಸಗಸೆಯಲ್ಲಿ ಒಮೆಗಾ ಸಿಕ್ಸ್ ಮತ್ತು ಒಮೆಗಾ ನೈನ್ ಫ್ಯಾಟಿ ಆಸಿಡ್ಸ್ ಇದೆ. ಇದರಲ್ಲಿ ಪ್ರೋಟೀನ್ ಇದೆ, ಕ್ಯಾಲ್ಶಿಯಂ ಇದೆ, ಮ್ಯಾಗ್ನೀಷಿಯಂ ಇದೆ ಮತ್ತು ಥೈಮಿನ್ ಇದೆ. ಇದು ಒಳ್ಳೆ ಎನರ್ಜಿ ತುಂಬುವುದರ ಜೊತೆಗೆ ಒಂದು ಸ್ಟೆಮಿನಾವನ್ನು ನಮ್ಮಲ್ಲಿ ಬಿಲ್ಡಪ್ ಮಾಡುತ್ತೆ. ನೆಕ್ಸ್ಟ್ ನಾವು ಹಾಲನ್ನು ತಗೋಬೇಕು. ಆದಷ್ಟು ಹಸುವಿನ ಹಾಲಿದ್ರೆ ಒಳ್ಳೆಯದು. ಒಂದು ವೇಳೆ ಹಸುವಿನ ಹಾಲು ಸಿಗಲಿಲ್ಲ ಅಂದರೆ ಎಮ್ಮೆ ಹಾಲಾದರೂ ಪರವಾಗಿಲ್ಲ. ಆಮೇಲೆ ಬಾದಾಮಿಯನ್ನು ತಗೊಳ್ಬೇಕು. ಬಾದಾಮಿ ಅಂತೂ ಗೊತ್ತೇ ಇದೆ ಎಲ್ಲರಿಗೂ ಎಷ್ಟೊಂದು ಒಳ್ಳೆಯದು ಅಂತ ಹೇಳಿ. ಇವಾಗ ನಾವು ಕೊಬ್ಬರಿ ಗಿಟುಕು ಅಂತ ಹೇಳ್ತೀವಿ, ಒಣ ಕೊಬ್ಬರಿ ನೋಡಿ. ಇದನ್ನು ನಾವು ಈ ರೀತಿ ಸ್ವಲ್ಪ ಹೋಲ್ ಮಾಡ್ಕೋಬೇಕು. ನೀವು ರೌಂಡ್ ಶೇಪಲ್ಲಾದ್ರು ಮಾಡ್ಕೋಬೋದು, ಇಲ್ಲ ಸ್ಕ್ವೇರಲ್ಲಾದ್ರು ಮಾಡ್ಕೋಬೋದು. ಈ ರೀತಿ ಹೋಲ್ ಮಾಡ್ಕೋಬೇಕು. ಮತ್ತು ಅದು ಕ್ಯಾಪ್ ಟೈಪ್ ಮಾಡಬೇಕು ಸ್ವಲ್ಪ ಕೊಬ್ಬರಿ ಪೀಸನ್ನು. ನೋಡಿ, ಈ ರೀತಿ ಹಾಕಲಿಕ್ಕೆ ಬರಬೇಕು, ಕರೆಕ್ಟಾಗಿ ಕ್ಲೋಸ್ ಆಗಬೇಕು. ಇದರಲ್ಲಿ ನಾವು ಇವಾಗ ಗಸಗಸೆಯನ್ನು ತುಂಬೋಣ. ನೋಡಿ, ಇಲ್ಲಿ ನಾನು ಇಪ್ಪತ್ತೈದು ಗ್ರಾಮ್ಗಿಂತ ಜಾಸ್ತಿ ಗಸಗಸೆನ ತೊಗೊಂಡಿದ್ದೀನಿ. ಸ್ಪೂನಲ್ಲಿ ಹಾಕಿದರೆ ಸ್ವಲ್ಪ ಆ ಕಡೆ ಈ ಕಡೆ ಚೆಲ್ಲುತ್ತೆ, ಅದಕ್ಕೆ ನಾನಿಲ್ಲಿ ಫೆನಲನ್ನು ತೊಗೊಂಡಿದ್ದೀನಿ ನೋಡಿ. ಅದು ತುಂಬ ಈಸಿ ಆಗುತ್ತೆ ನಿಮಗೆ ಗಸಗಸೆ ತುಂಬಲಿಕ್ಕೆ. ಈ ರೀತಿ ಗಸಗಸೆಯನ್ನು ಕೊಬ್ಬರಿ ಒಳಗಡೆ ಫಿಲ್ ಮಾಡಿ ನೆಕ್ಸ್ಟು ಬಾದಾಮಿನೂ ಒಂದೊಂದೇ ಈ ಥರ ಹಾಕಿ.
ಈ ಹೋಮ್ ರೆಮಿಡಿ ತುಂಬಾ ಒಳ್ಳೆಯದು. ಎಷ್ಟು ಒಳ್ಳೆಯದಂದರೆ ನಿಮ್ಗೆ ಒಳ್ಳೆ ಎನರ್ಜಿ ಕೊಡುತ್ತೆ. ನಿಮ್ಗೆ ಯಾವುದೇ ರೀತಿಯ ತಲೆನೋವು, ಅರೆ ತಲೆನೋವು ಆಗಿರ ಆಗಿರಲಿ, ಮೈಗ್ರೇನ್ ಆಗಿರಲಿ, ಈ ರೀತಿಯ ತಲೆನೋವನ್ನು ಕಡಿಮೆ ಮಾಡುತ್ತೆ. ಅಂದರೆ ನಿಮ್ಗೆ ಯಾವುದೇ ರೀತಿಯ ಸ್ಟ್ರೆಸ್ಸಿಂದ ಬರ್ತಾ ಇರಲಿ, ಇಲ್ಲ ವೀಕ್ನೆಸ್ಸಿಂದ ನಿಮಗೆ ತಲೆನೋವು ಬರ್ತಾಯಿದ್ರು ಅದು ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಅಷ್ಟು ಒಳ್ಳೆಯ ಮನೆ ಮದ್ದಿದಾಗಿದೆ. ಈ ರೀತಿ ನೀವು ಮತ್ತೆ ಕೊಬ್ಬರಿ ಪೀಸಿಂದ ಇದನ್ನು ಈ ರೀತಿ ಕ್ಲೋಸ್ ಮಾಡಿಬಿಡಿ ನೋಡಿ. ಹೀಗೆ ಟೈಟಾಗಿ ಕ್ಲೋಸ್ ಮಾಡಿಬಿಡ್ಬೇಕು, ಎಲ್ಲೂ ಓಪನ್ ಆಗೋಲ್ಲ, ಅಷ್ಟು ನೀಟಾಗಿ ಇರುತ್ತೆ ಅದು. ಇದನ್ನು ನಾವು ಹಾಲಿನೊಳಗಡೆ ಇದನ್ನು ಹಾಕಬೇಕು ಇವಾಗ. ನೆಕ್ಸ್ಟ್ ನಾವು ಸ್ಟವ್ ಮೇಲೆ ಇದನ್ನು ಇಟ್ಬಿಟ್ಟು ಸ್ವಲ್ಪ ಹೈ ಫ್ಲೇಮಲ್ಲಿ ನಾವು ಹಾಲನ್ನು ಕುದಿಸ್ಬೇಕು. ಹಾಲು ಯಾವಾಗ ಕುದಿ ಬರುತ್ತೋ ಆವಾಗ ನಾವು ಸ್ಟವನ್ನು ಫುಲ್ ಸಿಮ್ಮಲ್ಲೇ ಇಟ್ಬಿಟ್ಟು ಒಂದು ಮೂವತ್ತರಿಂದ ನಲವತ್ತೈದು ನಿಮಿಷದವರೆಗೂ ನಾವು ಕುದಿಸ್ಬೇಕು. ನೋಡಿ, ಒಂದು ವೇಳೆ ನಿಮಗೆ ಗೊತ್ತಾಗತ್ತೆ ಹಾಲು ಬತ್ತಿತ್ತು ಅಂದರೆ ನಿಲ್ಲಿಸ್ಬಿಡಿ ಸಾಕಷ್ಟೇ. ಈ ರೀತಿ ನೀವು ಸ್ಪೂನಿಂದ ಸ್ವಲ್ಪ ತಿರುಗಿಸಿ ತಿರುಗಿಸಿ ಕೊಬ್ಬರಿಯನ್ನು ನೀವು ಹಾಲಿನಲ್ಲಿ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಈ ರೀತಿ ಸ್ಟವನ್ನು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹಾಲಿನ ಮೇಲೆ ಕೆನೆ ಕಟ್ತಾ ಬಂದರೆ ಅವಾಗವಾಗ ಈ ರೀತಿ ಮಗ್ಚ್ತಾ ಇರಿ. ನೀವು ಇದನ್ನು ಕುದಿಯೋಕ್ಕಿಟ್ಟು ನೀವು ಬೇರೆ ಕೆಲಸವನ್ನು ಬೇಕಾದರೆ ಮಾಡ್ಕೊತಾ ಇರ್ಬೋದು. ಅಂದರೆ ಸ್ವಲ್ಪ ಸ್ಟವನ್ನು ಸಿಮ್ಮಲ್ಲಿಟ್ಟು ಅವಾಗವಾಗ ನೋಡ್ಕೊತಾ ಇರಬೇಕಷ್ಟೇ. ಫ್ರೆಂಡ್ಸ್, ಇದು ತುಂಬಾ ಪವರ್ಫುಲ್ ಆದಂಥ ಹೋಮ್ ರೆಮಿಡಿ ಆಗಿದೆ. ಇದರಲ್ಲಿ ನಾವು ಬಾದಾಮಿ, ಗಸಗಸೆ ಎಲ್ಲ ಉಪಯೋಗಿಸಿದ್ವಿ. ಕೊಬ್ಬರಿ ಅಂತೂ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಗೆ ಒಳ್ಳೆ ಎನರ್ಜಿನ ಕೊಡುತ್ತೆ. ಕೊಬ್ಬರಿಲಿ ಐರನ್ ಅಂಶ ತುಂಬಾ ಇದೆ, ನಮಗೆ ಒಳ್ಳೆ ಶಕ್ತಿಯನ್ನು ಕೊಡುತ್ತೆ. ಅದ್ರ ಜೊತೆಗೆ ಬಾದಾಮಿನ ಉಪಯೋಗಿಸ್ತೀವಿ. ಇದರಲ್ಲಿ ಬಾದಾಮಿಯಲ್ಲಿ ಪ್ರೋಟೀನ್ ಇದೆ, ವಿಟಮಿನ್ ಇದೆ, ವಿಟಮಿನ್ ಡಿ ಅಂಶ ಇದೆ. ಬಾದಾಮಿ ಒಳ್ಳೆಯ ಗುಡ್ ಕೊಲೆಸ್ಟ್ರಾಲ್ ಅಂತಲೇ ಹೇಳ್ತಾರೆ. ಯಾರಿಗೆ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇದೆ, ಈ ಬಾದಾಮಿ ತಿಂತಾ ಬಂದರೆ ಒಂದು ಗುಡ್ ಕೊಲೆಸ್ಟ್ರಾಲನ್ನು ನಮ್ಮ ದೇಹದಲ್ಲಿ ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಕೊಬ್ಬರಿಯನ್ನು ಹಾಲಿನಿಂದ ತೆಗೆದಿದ್ದೀವಿ ನೋಡಿ. ಇದು ಸ್ವಲ್ಪ ತಣ್ಣಗಾಗಬೇಕು, ಇದನ್ನು ಕಟ್ ಮಾಡೋಣ. ನೋಡಿ, ಇಷ್ಟು ಚೆನ್ನಾಗಿ ಟೈಟಾಗಿ ನಾವು ಕ್ಲೋಸ್ ಮಾಡಿದ್ದೀವಲ್ಲ, ಸ್ವಲ್ಪನೂ ಓಪನ್ ಆಗೋದಿಲ್ಲ. ತುಂಬ ಚೆನ್ನಾಗಿ ಇದು ಹಾಲಿನಲ್ಲಿ ಕುದಿಯುತ್ತೆ. ನೋಡಿ, ಈ ಥರ ನಾವು ಅದನ್ನು ಕಟ್ ಮಾಡ್ಕೋಬೇಕು. ಇಲ್ಲಿ ನಿಮ್ಗೆ ಗೊತ್ತಾಗ್ತಿದೆ ನೋಡಿ, ಗಸಗಸೆ ಮತ್ತು ಬಾದಾಮಿ ಚೆನ್ನಾಗಿ ಅದೊಂಥರ ಒಳಗಡೆಯಿಂದಲೇ ಚೆನ್ನಾಗಿ ಅದು ಬೆಂದಂಗಾಗಿರುತ್ತೆ. ತುಂಬ ಒಳ್ಳೆಯ ಮೆಡಿಸಿನಲ್ ವ್ಯಾಲ್ಯೂ ಅದರಲ್ಲಿ ಉತ್ಪತ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಕೊಬ್ಬರಿನ ಹಾಲಿನಲ್ಲಿ ಇದನ್ನು ನಾವು ಬೇಯಿಸೋದು. ಈ ವಿಧಾನದಲ್ಲಿ ನಾವು ಕೊಬ್ಬರಿ, ಬಾದಾಮಿ, ಗಸಗಸೆಯನ್ನು ಬೇಯಿಸಿದೀವಲ್ಲ, ಇದು ನಮ್ಮ ದೇಹಕ್ಕೆ ಒಂದು ಇಮ್ಯುನಿಟಿ ಪವರನ್ನು ಕೊಡುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದರ ಜೊತೆಗೆ ನಮ್ಮ ಮೂಳೆಗಳನ್ನು ಸ್ಟ್ರಾಂಗ್ ಆಗಿ ಮಾಡುತ್ತೆ, ಮತ್ತು ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ, ನಿದ್ರಾಹೀನತೆ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ಚಳಿಗಾಲದಲ್ಲಂತೂ ತುಂಬಾ ಒಳ್ಳೆಯದು, ನಮ್ಮ ಚರ್ಮಕ್ಕೆ ತುಂಬ ಒಳ್ಳೆಯದು, ನಮ್ಮ ಹೆಲ್ತಿಗೆ ಒಳ್ಳೆಯದು, ನಮ್ಮ ಬಾಡಿಯಲ್ಲಿ ಒಂದು ಹೀಟನ್ನು ಇದು ಉತ್ಪತ್ತಿ ಮಾಡುತ್ತೆ. ನೋಡಿ, ಈ ಥರ ನಾವು ಕೊಬ್ಬರಿನ ಕಟ್ ಮಾಡ್ಕೋಬೇಕು ಪೀಸ್ ಪೀಸಾಗಿ. ಅಂದರೆ ಈ ಮೂರನ್ನು ಚೆನ್ನಾಗಿ ನಾವು ಮಿಕ್ಸಿಲಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಅದಕ್ಕೋಸ್ಕರ.
ಇವಾಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ನೋಡಿ, ಇದನ್ನು ನೈಸಾಗಿ ಪೌಡ್ರ್ ಮಾಡ್ಕೋಬೇಕು ಈ ರೀತಿ. ಇದಕ್ಕೆ ನಾವು ರುಚಿಗಂತ ಹೇಳಿ ಇವಾಗ ಕಲ್ ಸಕ್ಕರೆನ ಹಾಕ್ಕೋಬೇಕು. ಫ್ರೆಂಡ್ಸ್, ಕಲ್ ಸಕ್ಕರೆ ಅಂತೂ ಸಕ್ಕರೆ ಅಂತ ಹೇಳ್ತಾರೆ. ಕಲ್ ಸಕ್ಕರೆ ಸ್ವಲ್ಪ ಯೋಚನೆ ಮಾಡಿ ತಗೊಳ್ಳಿ. ಇಲ್ಲಿ ನಾನು ಆನ್ಲೈನಲ್ಲಿ ಕಲ್ ಸಕ್ಕರೆ ತರಿಸ್ಕೊಂಡಿದ್ದೀನಿ ನೋಡಿ, ಅದಕ್ಕೊಂದು ಸ್ವಲ್ಪ ದಾರ ಇರುತ್ತೆ. ಈ ಥರ ಕಲ್ ಸಕ್ಕರೆ ಆದರೆ ಪ್ಯೂರ್ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದನ್ನು ನಾನು ತೊಗೊಂಡಿದ್ದೀನಿ. ನೀವು ಒಂದು ಸಲ ಚೆಕ್ ಮಾಡಿ ನೋಡಿ ತೊಗೊಳ್ಳಿ. ಈ ರೀತಿ ಕಲ್ ಸಕ್ಕರೆನ ನಾವು ರುಚಿಗೆ ಹಾಕ್ಕೋಬೇಕು. ಬೆಲ್ಲವನ್ನು ಬೇಕಾದರೆ ನೀವು ಹಾಕ್ಕೋಬೋದು, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಆರ್ಗಾನಿಕ್ ಬೆಲ್ಲವನ್ನು ಬೇಕಾದರೆ ನೀವು ಯೂಸ್ ಮಾಡ್ಬೋದು. ಕಲ್ ಸಕ್ಕರೆ ನಮ್ಮ ದೇಹಕ್ಕೆ ಶಕ್ತಿ ಕೊಡುತ್ತೆ. ಒಂದು ವೇಳೆ ತಲೆನೋವು ಅಥವಾ ಮೈಗ್ರೇನ್ ಪ್ರಾಬ್ಲಮ್ ಇರೋರಿಗೆ ರಕ್ತಹೀನತೆ ಇದ್ದರೂ ಸಹಿತ ತಲೆನೋವು ಬರ್ತಾ ಇರುತ್ತೆ, ಅರೆ ತಲೆನೋವು ಬರ್ತಾ ಇರುತ್ತೆ, ಪದೇ ಪದೇ ಸುಸ್ತಾಗ್ತಾ ಇರುತ್ತೆ. ಅಂಥವ್ರು ಈ ಕಲ್ಸಕ್ಕರೆನ ತಿನ್ನೋದ್ರಿಂದ ರಕ್ತದಲ್ಲಿ ಹಿಮೋಗ್ಲೋಬಿನ್ ಕೊರತೆ ಇದ್ರೂ ಸಹಿತ ಇಂತಹ ಪ್ರಾಬ್ಲಮ್ ಉಂಟಾಗುತ್ತೆ. ಇನ್ನು ಥಂಡಿ ಶೀತ ಆಗ್ತಿದ್ರೆ, ಗಂಟಲು ಕೆರೆತ ಆಗ್ತಿದ್ರೆ, ಗಂಟಲು ನೋವು ಆಗ್ತಿದ್ರು ಸಹಿತ ಕಲ್ಸಕ್ಕರೆ ತಿನ್ನೋದ್ರಿಂದ ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ನೀವು ಮನೆಮದ್ದು ಮಾಡಿಕೊಂಡು ಕಲ್ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ನಿಮಗೆ ಕಣ್ಣಿನ ಸಮಸ್ಯೆ ಇದ್ದರೂ ಒಂದೊಂದು ಸಲ ತಲೆನೋವು ಬರ್ತಾ ಇರುತ್ತೆ, ಮೈಗ್ರೇನ್ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ, ಅದು ಸಹಿತ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನಾವು ಕಲ್ಸಕ್ಕರೆನೂ ಸಹಿತ ಇದಕ್ಕೆ ಮಿಕ್ಸ್ ಹಾಕಿ ಮತ್ತು ಇದನ್ನು ಪುಡಿ ಮಾಡಿದ್ದೀವಿ. ಇದನ್ನು ಒಂದು ಗಾಜಿನ ಬಾಟಲಲ್ಲಿ ನೀವು ಹಾಕಿಟ್ಕೊಳ್ಳಿ ಈ ಥರ. ಈ ಹೋಮ್ ರೆಮಿಡಿ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಒಂದು ಶಕ್ತಿಯನ್ನು ಕೊಡುತ್ತೆ. ಯಾವ ರೀತಿ ಅಂದರೆ ಟೆನ್ಷನನ್ನು ಅಥವಾ ಯಾವುದೇ ರೀತಿಯ ಸ್ಟ್ರೆಸ್ಸಿಗೆ ಒಳಗಾಗಿದ್ರೂ ಸಹಿತ ಅದನ್ನು ತಡೆಯುವಂಥ ಎನರ್ಜಿ ಅಥವಾ ಶಕ್ತಿ ನಮ್ಮಲ್ಲಿ ಉತ್ಪತ್ತಿ ಮಾಡುತ್ತೆ. ಇದನ್ನು ನಾವು ರಾತ್ರಿ ಮಲಗುವುದಕ್ಕಿಂತ ಮೊದಲು ಅರ್ಧ ಗಂಟೆ ಮೊದಲು ಇದನ್ನು ತಗೋಬೇಕು. ನೀವು ಹಾಲಿನಲ್ಲಿ ಒಂದು ಲೋಟ ಹಾಲು ತೊಗೊಂಡು ಎರಡು ಸ್ಪೂನ್ ಈ ಪೌಡ್ರನ್ನ ಹಾಲಿನ ಜೊತೆ ಮಿಕ್ಸ್ ಮಾಡಿಕೊಂಡು ನೀವು ತೊಗೊಳ್ಬೋದು. ಇಲ್ಲಾಂದರೆ ಡೈರೆಕ್ಟಾಗಿ ಎರಡು ಸ್ಪೂನ್ ನೀವು ಈ ಪೌಡ್ರನ್ನ ತೊಗೊಂಡ್ಬಿಟ್ಟು ನೀರು ಕುಡಿದ್ರೆ ಸಾಕು. ಈ ರೀತಿ ಡೈಲಿ ನೀವು ಈ ಪೌಡ್ರನ್ನ ತೆಗೆದುಕೊಳ್ಳುವುದರಿಂದ ನಿಮಗೆ ರಾತ್ರಿ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ನಿಮ್ಮಲ್ಲಿರುವ ಟೆನ್ಷನ್ ಆಗಲಿ ಸ್ಟ್ರೆಸ್ ಪ್ರಾಬ್ಲಮ್ ಇದ್ರೂ ಸಹಿತ ಕಡಿಮೆ ಆಗುತ್ತೆ. ಇದರಿಂದ ನಿಮಗೆ ಮೈಗ್ರೇನ್ ಆಗಲಿ ಅರೆ ತಲೆನೋವಾಗಲಿ ಬರೋದಿಲ್ಲ. ಈ ಹೋಮ್ ರೆಮಿಡಿ ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿರ್ತೀನಿ ಫ್ರೆಂಡ್ಸ್. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.